ರಸ ಸೂಪರ್ ಆಗಿತ್ತು, ರಸ ಸೂಪರ್ ಆಗಿತ್ತು. 10 ವರ್ಷ, 20 ವರ್ಷ, 10 ವರ್ಷ, 20 ವರ್ಷ, 50 ವರ್ಷಗಳ ಶಾಲೆ ಅಲ್ಲ ಇದು. ತಮ್ಮಲ್ಲಿ ನಾನು ಒಂದು ಮನವಿ ಮಾಡ್ಕೊಂತೀನಿ, ತಮ್ಮಲ್ಲಿ ನಾನು ಒಂದು ಮನವಿ ಮಾಡ್ಕೊಂತೀನಿ. ನಾವು ಇನ್ನೊಬ್ಬರ ಬದುಕಿನಲ್ಲಿ ದೀಪ ಆಗ್ಬೇಕೇ ಹೊರತು, ದೀಪ ಆಗ್ಬೇಕೇ ಹೊರತು ಮುಳ್ಳು ಆಗಬಾರದು, ಮುಳ್ಳು ಆಗಬಾರದು. ಶಾಲೆಯಲ್ಲಿ ಊಟ ಮಾಡಿದೆ, ಚೆನ್ನಾಗಿತ್ತು, ರಸ ಸೂಪರ್ ಆಗಿತ್ತು. ಯಾರು ಅಡಿಗೆಯವ್ರು ಗೊತ್ತಿಲ್ಲ ನನಗೆ, ರಸ ಮಾತ್ರ ಸೂಪರ್ ಆಗಿತ್ತು. ಇನ್ನೊಂದ್ಸತಿ ಜೈಕಾರ ಹಾಕೋರ್ ಮುಖಾಂತರ ನಾನು ಭಾಷಣ ಸ್ಟಾರ್ಟ್ ಮಾಡ್ತೀನಿ. ಜೈ ಬೋಲೋ ಭಾರತ್ ಮಾತಾಕೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೆ ಸ್ವಾಗತವನ್ನು ಬಯಸುವಂತ, ಹಾಗೆ ಬಾಂಗ್ಲಾ ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಹಾಗೂ SDMC ಅಧ್ಯಕ್ಷರಾಗಿರುವಂತಹ ಕೃಷ್ಣಮೂರ್ತಿ ಅಣ್ಣನವರೇ, ಗೌರವ ಅಧ್ಯಕ್ಷರಾಗಿರುವಂತಹ ಮಧುಸೂದನ ಅಣ್ಣನವರೇ, ಹಾಗೆ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಿ ಅಣ್ಣನವರೇ, ಶಿವರಾಮೇಗೌಡ ಅಧ್ಯಕ್ಷರಾಗಿರುವಂತಹ ನಾಗಾರ್ಜುನನವರೇ, ಹಾಗೆ ಎಲ್ಲ ಈ ಬಾಂಗ್ಲಾ ಶಾಲೆಯ ಹಳೆ ವಿದ್ಯಾರ್ಥಿಗಳು ಎಲ್ಲ ಆಗಮಿಸಿದ್ದೀರಾ, ತಮ್ಗೆಲ್ರೂ ಕೂಡ ಸ್ವಾಗತನ ಬಯಸ್ಕೊಂತ ನಾನು ಮೊದಲನೇದಾಗಿ ಗಾಯತ್ರಿ ಪ್ರಿಂಟರ್ಸ್ ಮಾಲೀಕರಾಗಿರುವಂತಹ MN ಅಂತ ವೆಂಕಟೇಶಣ್ಣನವರಿಗೆ ಅಭಿನಂದನೆಗಳು ಹೇಳ್ತೀನಿ. ಯಾಕೆ ಅಂದ್ರೆ ನಮ್ಮ ಬಾಂಗ್ಲಾ ಶಾಲೆಯಲ್ಲಿ ಒಂದು ದೇವಸ್ಥಾನ ಇಲ್ಲ, ಆ ದೇವಸ್ಥಾನವನ್ನ ಕಟ್ಕೊಟ್ಟಿದ್ದಾರೆ. ನಿಮ್ಮ ನಮ್ಮ ಎಲ್ಲರ ಪರವಾಗಿ ವೆಂಕಟೇಶಣ್ಣ ಅವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಬಾಂಗ್ಲಾ ಶಾಲೆಗೆ ಅವರವರ ಕೈಲಾದಷ್ಟು ಮಟ್ಟಿಗೆ ಶಾಲೆಯನ್ನ ಏನು 10 ವರ್ಷ, 20 ವರ್ಷ, 50 ವರ್ಷಗಳ ಶಾಲೆ ಅಲ್ಲ ಇದು, 100 ವರ್ಷಗಳ ಮೇಲೆ ದಾಟಿರುವಂತಹ ಬಾಂಗ್ಲಾ ಶಾಲೆಯನ್ನ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಆ ಶಾಲೆಯಲ್ಲಿ ಓದ್ತಾ ಇರುವಂತಹ ಹಳೆಯ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳ ಜೊತೆಗೆ ನಾವೆಲ್ಲರೂ ಕೂಡ ಜೊತೆಗಿದ್ದು 100 ವರ್ಷ ಅಲ್ಲ 1000 ವರ್ಷಗಳ ಕಾಲಗಳನ್ನ ನಾವು ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿದೆ. ಆದ್ರಿಂದ ನಾವೆಲ್ಲರೂ ಕೂಡ ಶಾಲೆಯನ್ನ ಕಾಪಾಡ್ಕೊಂಡು ಬರೋಣ. ಆ ಶಾಲೆಯಲ್ಲಿ ಏನೇ ಹೆಚ್ಚು ಕಡಿಮೆಗಳಿದ್ರು ಕೂಡ ನೀರಿನ ವ್ಯವಸ್ಥೆ ಆಗಿದ್ದು, ಮತ್ತೆ ಏನೇ ಸಮಸ್ಯೆ ಇದ್ದು ಕೂಡ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಸಂಘದ ಪರವಾಗಿ ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಯಾಕಂದ್ರೆ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ ನನಗೆ, ಯಾಕಂದ್ರೆ ಡ್ಯಾನ್ಸ್ ಕಾರ್ಯಕ್ರಮ ಆಗಿದೆ, ಓದೋದ್ರ ಜೊತೆಗೆ ಈ ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು ಎಲ್ಲವೂ ಕೂಡ ಶಾಲೆಯಲ್ಲಿ ಕಲಿಸ್ಕೊಟ್ಟಿದ್ದಾರೆ. ಹಾಗೆ ನಾನು ವಿದ್ಯಾರ್ಥಿಯ ತಂದೆ ತಾಯಿಗಳು ಬಂದಿದ್ದಾರೆ, ತಮ್ಮಲ್ಲಿ ನಾನು ಒಂದು ಮನವಿ ಮಾಡ್ಕೊಂತೀನಿ. ನಮ್ಮ ಶಾಲೆಯಲ್ಲಿ ಶಿಕ್ಷಕರ ಜೊತೆಗೆ ವಿದ್ಯಾರ್ಥಿ ತಂದೆ ತಾಯಿಗಳು ಕೂಡ ಕೈ ಜೋಡಿಸ್ಬೇಕಾಗುತ್ತೆ. ಯಾಕೆ ಅಂದ್ರೆ 10 ಗಂಟೆಗೆ ಶಾಲೆಗೆ ಮಕ್ಕಳನ್ನ ನೀವು ಕಳ್ಸ್ಕೊಟ್ರೆ ಮತ್ತೆ 5 ಗಂಟೆಗೆ ಮನೆಗೆ ವಾಪಸ್ ಬರ್ತಾರೆ ಮಕ್ಕಳು. ಶಾಲೆಯಲ್ಲಿ ಏನ್ ಹೇಳ್ಕೊಟ್ಟಿದ್ದಾರೆ, ಏನ್ ಹೋಮ್ವರ್ಕ್ ಅನ್ನ ಬರೀಬೇಕು ಅನ್ನೋದನ್ನ ಕೂರಿಸಿ ಮಕ್ಕಳನ್ನ ಅರ್ಥ ಆಗೋ ರೀತಿಯಲ್ಲಿ ತಮ್ಮ ಕೂಡ ಕೈ ಜೋಡಿಸಿದ್ರೆ ನಮ್ಮ ಮಕ್ಕಳು ಮುಂದಿನ ಒಂದು ಭವಿಷ್ಯವನ್ನ ರೂಪಿಸ್ಕೊಂತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲಿ ವೇದಿಕೆ ಮೇಲೆ ದೀಪ ಅಲಂಕಾರ ನೋಡ್ತಾ ಇದೀರಲ್ಲ, ದೀಪ, ಆ ದೀಪದ ತರ ನಾವು ಇನ್ನೊಬ್ಬರ ಬದುಕಿನಲ್ಲಿ ದೀಪ ಆಗ್ಬೇಕೇ ಹೊರತು ಯಾವತ್ತೂ ಕೂಡ ನಾವು ಮುಳ್ಳು ಆಗಬಾರದು. ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಮತ್ತೆ ಒಂದು ಮಾತು ಹೇಳ್ಬೇಕು. ನಮ್ಮ ಕನ್ನಡ ಹೋರಾಟಗಾರರು ಚಾಂದ್ ಪಾಷಾ ಸರ್ ಅವರು ಹೇಳೋ ಹೆಸರು ಹೇಳಕ್ ಮರ್ತ್ಬಿಟ್ಟ, ಅವರು ನಮ್ಗೆಲ್ಲ ಒಂದು ಮಾರ್ಗದರ್ಶನಗಳು, ಕನ್ನಡ ಹೋರಾಟ ಯಾವ ರೀತಿ ಮಾಡಬೇಕು, ಹೆಂಗೆ ಕನ್ನಡವನ್ನು ಯಾಕೆ ನಾವು ಉಳಿಸಬೇಕು, ನಮ್ಮ ಗಡಿ ಭಾಗ ಅನ್ನೋದನ್ನ ಮಾರ್ಗದರ್ಶನ ಆಗಿ ನಮ್ಮನ್ನೆಲ್ಲ ಮುಂದೆ ಕರ್ಕೊಂಡು ಹೋಗ್ತಿದಾರೆ. ಅವರು ಕೂಡ ಅಭಿನಂದನೆ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.